ಎಲ್ಲರಿಗೂ ನಮಸ್ಕಾರ. ಗಣಕರಂಗ ಆಯೋಜಿಸಿರುವ ಕೋರೆಗಾಂವ ವಿಜಯೋತ್ಸವ ಕವನದ ಶೀರ್ಷಿಕೆ ಮಹಾರ್ಯೋಧರಿಗೆ ಶರಣಪ್ಪ. ಮಹಾರಾಷ್ಟ್ರದ ಭೀಮ ನದಿಯು ಗೆಲುವಿಗೆ ಸಾಕ್ಷಿ ಕಣಪ್ಪೋ. ಅಸಮಾನತೆಯ ಬೆಂಕಿ ಜ್ವಾಲೆ ಸುಟ್ಟಾಕ್ತಲ್ಲಪ್ಪ ನಮ್ಮ ಬದುಕ್ನ. ಪೇಶ್ವೆಗಳ ಕಾನೂನು ನಿಯಮಗಳು ಮಹರ್ ಜಾತಿನ ತುಳಿದಾಕ್ತಾರಂತಲ್ಲೋ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ಎಲ್ಲೆಲ್ಲೂ ಸೈನಿಕರ ಹೊಡೆದಾಟ, ರಕ್ತವೇ ನದಿಯಂತೆ ಹರಿತಂತೆ. ವರುಷದ ಹೋರಾಟ ನ್ಯಾಯ ನಮ್ಗೆ, ಪ್ರಾಣವ ತೆತ್ತ ಆ ಸೈನಿಕರಿಗೆ. ಉಸಿರಾದ್ರೂ ನಮ್ಮ ಜೀವಕ್ಕೆ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ನಮ್ಮ ಜನಗಳೆಲ್ಲ ಒಗ್ಗಟ್ಟಾಗಿ ಇರೋಣ ಇನ್ಮುಂದೆ. ಪ್ರೀತಿ ಗೌರವ ಒಂದೇ ಆಗ್ಲೇ ಕಣ್ಮುಂದೆ. ಓದುವ, ಬರೆಯುವ, ಸಾಧಿಸುವ ಗುರಿ ಇನ್ಮುಂದೆ. ಜಾತಿ ನೋವಿಗೆ ಹೆದರಬ್ಯಾಡಿ, ದೇವರ ರೂಪದ ಭೀಮದೇವ ಕಾಯ್ತಾನೆ. ಮನಸ್ಸಿಗೆ ಭರವಸೆ ಇರಲಿ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ಶಿವ ಶಿವ ಮಹಾರ್ಯೋಧರಿಗೆ ಶರಣಪ್ಪ. ಧನ್ಯವಾದಗಳು.